ಈ 14ನೇ ಶ್ಲೋಕದಲ್ಲಿ ಕೃಷ್ಣನನ್ನು ಮಾಧವ ಎಂದು ಹೆಸರಿಸಲಾಗಿದೆ. ಇದು ಕೇವಲ ಶ್ಲೋಕದ ಛಂದಸ್ಸಿಗೆ ಅನುಕೂಲವಾಗುವಂತೆ ಹೇಳಿದ ಪದವಾಗಿರದೆ ಈ ಸಂದರ್ಭಕ್ಕೆ ತಕ್ಕುದಾಗಿದೆ. ಕೇವಲ ಛಂದಸ್ಸಿನ ಪ್ರಶ್ನೆಯಾಗಿದ್ದರೆ ಮಾಧವ ಎಂಬುದರ ಬದಲು ಯಾದವ ಎಂದರೂ ನಡೆಯುತ್ತದೆ. ಅಲ್ಲದೆ ಈ ಶ್ಲೋಕದಲ್ಲಿ ಅರ್ಜುನನನ್ನು ಪಾಂಡವ ಎಂದಿರುವುದು ಸಂದರ್ಭೋಚಿತ ಪ್ರಯೋಗ. ಇದೇ ರೀತಿ ಮುಂದೆಯೂ ಬೇರೆ ಬೇರೆ ಹೆಸರಿನಿಂದ ಉಲ್ಲೇಖಿಸುತ್ತಾರೆ. ಅದು ಆಯಾ ಸಂದರ್ಭಕ್ಕೆ ಬಹಳ ಸೂಕ್ತವಾಗಿಯೇ ಇರುತ್ತದೆ. ಇಲ್ಲಿನ ಸಂದರ್ಭ ಹಾಗೂ ಹೆಸರುಗಳ ವಿಶೇಷಾರ್ಥಗಳನ್ನು ನೋಡೋಣ. ಮಹತ್ ಸ್ಯಂದನಮ್ ಅಂದರೆ ದೊಡ್ಡ ರಥ, ಯೋಗಸಾಧನೆಯಿಂದ ಗಟ್ಟಿಗೊಂಡ ದೇಹ ಎಂಬ ಅರ್ಥವನ್ನು ನೋಡಿದೆವು. ಆ ದೇಹದಲ್ಲಿ ಅದನ್ನು ಮುನ್ನಡೆಸುವ ಸಾರಥಿಯಾಗಿ ಕುಳಿತಿರುವವನು ಮಾಧವ. ಮಾ ಎಂದರೆ ಲಕ್ಷ್ಮಿ, ಧವ ಎಂದರೆ ಪತಿ. ಆದ್ದರಿಂದ ಮಾಧವ ಎಂದರೆ ಲಕ್ಷ್ಮೀಪತಿಯಾದ ವಿಷ್ಣು ಎಂದಾಗುತ್ತದೆ. ಮಾ ಎಂಬ ಪದವು ಅಳತೆ ಮಾಡು ಎಂಬರ್ಥದ ಮಾ ಎಂಬ ಮೂಲಧಾತುವಿನಿಂದ ಆಗಿದೆ. ಅಂದರೆ ಇಷ್ಟು ಉದ್ದ, ಇಷ್ಟು ಅಗಲ, ಇಷ್ಟು ಎತ್ತರ, ಇಷ್ಟು ಗಟ್ಟಿ, ಇಷ್ಟು ಭಾರ ಮುಂತಾಗಿ ಅಳತೆಗೆ ಒಳಪಟ್ಟ ಎಲ್ಲ ವಸ್ತುಗಳು, ಅಂದರೆ ಇಡೀ ಪ್ರಪಂಚವೇ ಮಾ ಎಂದಾಯಿತು. ಯಾವುದೇ ಅಳತೆಗೆ ಸಿಗದ ಅನಂತವಾದ ದೇವರೇ ಈ ಪ್ರಪಂಚದ ಪತಿ, ಒಡೆಯ. ಲಕ್ಷ್ಮಿ ಎಂದರೂ ಲಕ್ಷಣಗಳು ಇರುವ ವಸ್ತುಗಳು. ವಿಷ್ಣು ಎಂದರೆ ಪ್ರಪಂಚವೆಲ್ಲವನ್ನೂ ವ್ಯಾಪಿಸಿ ಅದನ್ನು ಮುನ್ನಡೆಸುತ್ತಿರುವ ಶಕ್ತಿ. ಆ ವಿಷ್ಣು ಎಂಬ ಶಕ್ತಿಯ ಮನುಷ್ಯ ರೂಪದ ಅವತಾರವೇ ಕೃಷ್ಣ. ಹಾಗಾಗಿ ಈ ಶ್ಲೋಕದಲ್ಲಿ ಕೃಷ್ಣನನ್ನು ಮಾಧವ ಎನ್ನಲಾಗಿದೆ.